ನಾನು ಹೋಗಿದ್ದೆ, ನಾನು ನೋಡಿದ್ದೀನಿ ಆ ಸಿನಿಮಾ. ಗ್ರಾಫಿಕ್ಸ್ ಎಲ್ಲ ಅಂತೂ ಸೂಪರ್ಬಾಗಿ ಮಾಡಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯ್ತಪ್ಪ. ಹಾಂ, ಹೌದಾ? ಯಾವಾಗ?
ವಸು, ಸ್ವಲ್ಪ ಅಂಗಡಿ ಹೋಗುವಂತೆ ಬಾರೋ ಇಲ್ಲಿ.
ಹಾಮ, ಬಂದೆ. ಇಲ್ಲ, ನಮ್ಮ ಅಮ್ಮ ಕರೆದ್ರು, ಮತ್ತೆಲ್ಲ ನೀನೇ ಹೇಳಬೇಕು. ಹ್ಞೂ, ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಪಾರ್ಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ಕರ್ಮ.
ವಸು, ಸ್ವಲ್ಪ ಬೇಗ ಬಾರೋ.
ಬಂದೆ ಇರಮ್ಮ. ಏಯ್, ಏನೋ ಮಾಡ್ತಿದ್ಯಾ ಅವಾಗಿಂದನು? ಅಪ್ಪ, ಅದು ನಿಮ್ಮಮ್ಮ ಅಷ್ಟು ಕರಿತಾ ಇದ್ದಾಳೆ, ಕಿವಿ ಕೇಳ್ತಾ ಇಲ್ಲ ನಿನಗೆ? ನಾಲಾಯಕ್ ತಗೊಂಬಂದ. ನಮ್ಮ ಕಾಲದಲ್ಲೆಲ್ಲ ಹೀಗಿರ್ಲಿಲ್ಲಪ್ಪ. ನಮ್ಮ ಕಾಲದಲ್ಲೆಲ್ಲ ಹೀಗಿರ್ಲಿಲ್ಲಪ್ಪ. ನಮ್ಮ ಕಾಲದಲ್ಲೆಲ್ಲ ಹೀಗಿರ್ಲಿಲ್ಲಪ್ಪ. ಏನು ನಿಮ್ಮ ಕಾಲದಲ್ಲಿ ಹಾಗಿರಲಿಲ್ಲ ಹೀಗಿರಲಿಲ್ಲ ಅಂತ ಹೇಳ್ತಾನೆ ಇರ್ತೀರಾ? ಏನು ನಿಮ್ಮ ಕಾಲದಲ್ಲಿ ಹೀಗಿರ್ದು ಇನ್ನು ಹೇಗಿತ್ತು? ಏನು ಪಕ್ಷಿಗಳು ಆಕಾಶದಲ್ಲಿ ಹಾರ್ತಿರ್ಲಿಲ್ವಾ? ಇಲ್ಲ ಪ್ರಾಣಿಗಳು ನೆಲದ ಮೇಲೆ ಓಡಾಡ್ತಿರ್ಲಿಲ್ವಾ? ಆಕಾಶ ಕೆಳಗಿತ್ತಾ ಇಲ್ಲ ಭೂಮಿ ಮೇಲಿತ್ತಾ? ರೈಲ್ ಕಂಬಿ ಮೇಲೆ ಹೋಗ್ತಿರ್ಲಿಲ್ವಾ? ಇಲ್ಲ ಬಸ್ ಕಂಬಿ ಮೇಲೆ ಹೋಗ್ತಿತ್ತಾ? ಯಾವಾಗ ನೋಡಿದ್ರು ನಮ್ಮ ಕಾಲದಲ್ಲಿ ಹಾಗಿರಲಿಲ್ಲ ಹೀಗಿರಲಿಲ್ಲ ಅಂತ ಹೇಳ್ತಾನೆ ಇರ್ತೀರ. ಈಗೇನಾಗೋಯ್ತು? ಫೋನಲ್ಲಿ ಮಾತಾಡ್ತಾ ಇದ್ದೆ, ಅಮ್ಮ ಕರೆದ ತಕ್ಷಣ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ನಿಮ್ಮ ಕಾಲದ ತನಕ ಹೋಗ್ಬೇಕಾಗಿತ್ತ? ಇನ್ನೊಂದು ಸಲ ಏನಾದರೂ ನಿಮ್ಮ ಕಾಲದಲ್ಲಿ ಹಾಗಿರಲಿಲ್ಲ ಹೀಗಿರಲಿಲ್ಲ ಅಂತ ಹೇಳಿದ್ರು ಇದೆಲ್ಲ ಬರೀ ಕನಸು ಅಷ್ಟೆ. ಏಯ್, ಏನೋ ಮಾಡ್ತಾ ಇದೆಯಾ? ಎತ್ತಕೊಂಬ. ಅಪ್ಪ, ಹೋಗ್ತಾ ಇದ್ದೀನಿ. ನಾಲಾಯಕ್ ತಗೊಂಬಂದು. ನಮಸ್ಕಾರ, ಇದು ನನ್ನ ಮೊದಲ ವೈನ್ ವಿಡಿಯೋ. ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಆದ Vasu artsಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಹೇಗಿದೆ, ಇನ್ನೂ ಏನು ಇಂಪ್ರೂವ್ಮೆಂಟ್ಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ.